ನಮಸ್ತೆ. ಆ್ಯಕ್ಚುಲಿ ಇದು ಸಿದ್ದರಾಮೇಶ್ವರ ಬಡಾವಣೆ ಶ್ರೀರಾಮ್ ಸೇನೆ ಬಳಗದಿಂದ ಇದನ್ನ ನಾವು ಹಮ್ಮಿಕೊಂಡಿರೋದು. ಇದನ್ನ ಆ್ಯಕ್ಚುಲಿ ಸಿದ್ದರಾಮೇಶ್ವರ ಬಡಾವಣೆ ಅಂತಂದು ಹೇಳಿದ್ರೆ ಇದು ಬಹಳ ಹಳೇ ಬಡಾವಣೆ. ಸಿದ್ಧಗಂಗಾ ಸ್ಕೂಲ್ ಬ್ಯಾಕ್ ಸೈಡ್ ಬರುತ್ತೆ ಇದು. ಎಲ್ಲ ಯುವಕರು ಎಲ್ಲ ಸೇರಿ ನಾವು ಇದನ್ನ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಇಲ್ಲಿ ಪ್ರತಿ ವರ್ಷ ಮಾಡ್ಕೊಂತ ಬರ್ತಾ ಇರೋದು. ಇದು 8ನೇ ವರ್ಷದ ಗಣಪತಿ ಮಹೋತ್ಸವನ ಹಮ್ಮಿಕೊಂಡಿದ್ದೀವಿ. ಈ ಸಲ ಒಂದ್ ಸ್ವಲ್ಪ ವಿಜೃಂಭಣೆಯಿಂದ ಮಾಡಬೇಕು ಅಂತಂದೇಳಿ 15 ಅಡಿ ಗಣಪತಿನ ಬೆಂಗಳೂರಿಂದ ನಾವು ತಗೊಂಬಂದಿರೋದು. ಆ್ಯಕ್ಚುಲಿ ಅದಕ್ಕೆ ಬಹಳ ಹರಸಾಹಸ ಮಾಡಿ ಇಲ್ಲಿ ಒಳಗಡೆ ತಂದು ಇಟ್ಟಿರೋದು. ನಿಮಗೂ ಗೊತ್ತಿದೆ, ಬಡಾವಣೆ ಒಳಗಡೆಗೆ ರೋಡು ಬಹಳ ಕಂಜೆಸ್ಟೆಡ್ ಇರುತ್ತೆ. ಅದ್ರೊಳಗೂ ತಗೊಂಬಂದು ಇಟ್ಟು ಎಲ್ಲ ಪೂಜೆ ಎಲ್ಲ ನಿಯಮಗಳನ್ನ ನಾವು ಪಾಲಿಸ್ಕೊಂಡು ಬರ್ತಾ ಇದೀವಿ. ಇದು 8ನೇ ವರ್ಷದಿಂದ ಆಗಿರೋದ್ರಿಂದ ಒಂದ್ ಸ್ವಲ್ಪ ಎಲ್ಲ ತರದನ್ನ ವಿಜೃಂಭಣೆಯಿಂದ ಮಾಡ್ತಾ ಇದೀವಿ ಫಂಕ್ಷನ್ನ. ಈಗ ಆಲ್ರೆಡಿ ಈಗ ತಂದಾಗಿಂದನೂ ಇಲ್ಲಿವರೆಗೂ ಎಲ್ಲ ತರದ ಆಟಗಳನ್ನ ಆಡ್ಸಿರೋದು ಆಗ್ಲಿ, ರಂಗೋಲಿ ಸ್ಪರ್ಧೆ, ಡ್ರಾಯಿಂಗ್ ಕಾಂಪಿಟೇಷನ್ಸು, ಪ್ರತಿಯೊಂದು ಸ್ಪರ್ಧೆಗಳನ್ನ ಇಲ್ಲಿ ಹಮ್ಮಿಕೊಂಡಿದೀವಿ ನಾವು. ಏರಿಯಾ ವೈಸು ನಮ್ಮ ಏರಿಯಾದಲ್ಲಿ ಯಾರ್ಯಾರು ಬರ್ತಾರೆ, ಸಣ್ಣ ಮಕ್ಕಳದಿಂದ ಹಿಡ್ಕೊಂಡು ದೊಡ್ಡವ್ರ ಮಟ್ಟ ಪಾರ್ಟಿಸಿಪೇಟ್ ಮಾಡಿಸಿದೀವಿ ಇಲ್ಲಿ. ಇದಕ್ಕೆಲ್ಲ ಒಳ್ಳೆ ಪ್ರೋತ್ಸಾಹ ಬಂದಿದೆ, ಒಳ್ಳೆ ಇದನ್ನು ಬಂದಿದೆ, ಸಪೋರ್ಟು ಬಂದಿದೆ ನಮಗೆ. ನಮ್ದು ಪ್ರೋಗ್ರಾಮ್ ಏನಿದೆ, ನಿನ್ನೆ ನಮ್ದು ದೋಸೆ ಇದನ್ನ ಇದು ಇತ್ತು, ಪ್ರಸಾದ ಇತ್ತು, ಪ್ಲಸ್ ರಸಮಂಜರಿ ಕಾರ್ಯಕ್ರಮ ಇತ್ತು. ಮತ್ತು ಏನು ಸ್ಪೋರ್ಟ್ಸ್ ಆಡ್ಸಿರೋದು ಇದ್ರದ್ದು ಏನಿದೆ ಅಲ್ಲ, ಅದ್ರದ್ದೆಲ್ಲ ಪ್ರೈಸ್ ಎಲ್ಲ ಡಿಸ್ಟ್ರಿಬ್ಯೂಷನ್ ಮಾಡಿದ್ವಿ. ಈಗ ನಾಳೆಗೆ ನಮ್ದು ಅಂದ್ರೆ ಭಾನುವಾರ ಮಧ್ಯಾಹ್ನ ನಮ್ದು ಪ್ರಸಾದ ಕಾರ್ಯಕ್ರಮ ಇರುತ್ತೆ. ನಾಳೆ ಅಂತಂದು ಹೇಳಿದ್ರೆ 14ನೇ ತಾರೀಕು ಮಧ್ಯಾಹ್ನ ಅನ್ನ ಸಂತರ್ಪಣೆ ಇರುತ್ತೆ. ಹೋಳಿಗೆ ಊಟ ಇದನ್ನ ನಾವು ಮಾಡಿದೀವಿ. ಆಕ್ಚುಲಿ ಎಲ್ಲ ಭಕ್ತಾದಿಗಳು ಮತ್ತು ಇಲ್ಲಿ ಏನು ಇದು ಇದಾರಲ್ಲ, ಮೀನ್ಸ್ ನಮ್ಮ ಏರಿಯಾದಲ್ಲಾಗ್ಲಿ ಬೇರೆ ಏರಿಯಾದಿಂದ ಆಗ್ಲಿ ಎಲ್ಲರೂ ಭಾಗವಹಿಸಿ ಅದನ್ನ ಯಶಸ್ವಿಯಾಗಿ ಮಾಡ್ಬೇಕು ಅಂತಂದೇಳಿ ಕೇಳ್ಕೊಂತ ಇದೀವಿ. ಆಮೇಲೆ ನಾಳೆ ಮಧ್ಯಾಹ್ನದ ಎಲ್ಲ ಇದಾದ್ಮೇಲೆ ಗಣಪತಿ ವಿಸರ್ಜನೆ ಮಂಡೇ ಇರುತ್ತೆ, ಸೋಮವಾರ ಇರುತ್ತೆ. ಸೋಮವಾರ ಗಣಪತಿ ವಿಸರ್ಜನೆ ಮಾಡ್ತೀವಿ.
ಡಿಜೆ ಏನಾದ್ರು ತರಿಸ್ತಿದ್ದೀರಾ?
ಡಿಜೆಗೆ ನಾವು ಅಪ್ಲಿಕೇಶನ್ ಕೊಟ್ಟಿದ್ದೀವಿ. ಅದೇನಾರ ಅಪ್ರೂವಲ್ ಕೊಟ್ರು ಅಂದ್ರೆ ಡಿಜೆನೂ ಬರುತ್ತೆ. ಮತ್ತೆ ಸಾಂಸ್ಕೃತಿಕ ಏನು ಇದು ಬರುತ್ತಲ್ಲ, ಡೊಳ್ಳು ಕುಣಿತ ಇಂಥವು ಏನು ಅವನ್ನೆಲ್ಲ ಹೇಳಿದೀವಿ. ಆಕ್ಚುಲಿ ಅದನ್ನ ಲೀಸ್ಟ್ ಎಲ್ಲವೂ ಏನು ವರ್ಷ ವರ್ಷ ಮಾಡ್ಕೊಂತ ಇದೀವಲ್ಲ, ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಇದ್ರೊಳಗಲ್ಲಿ ಭಾಗವಹಿಸಬೇಕು ಅಂತಂದೇಳಿ ನಾವು ಕೇಳ್ಕೊಂತ ಇದೀವಿ. ಡಿಜೆ ಪರ್ಮಿಷನ್ ಕೊಟ್ರು ಅಂದ್ರೆ 100% ಡಿಜೆ ಬರುತ್ತೆ, ಅದ್ರೊಳಗೇನು ಇದು ಇಲ್ಲ. ಏನು ವಿಜೃಂಭಣೆಯಿಂದ ಕಳ್ಸೋಣ ಅಂತ ಈ ಸಲ 8ನೇ ವರ್ಷದ ಇದೆಯಲ್ಲ, ಎಲ್ಲ ದೊಡ್ಡ ಗಣಪತಿ ತಂದಿದ್ದೀವಿ, ಅದಕ್ಕೆ ವಿಜೃಂಭಣೆಯಿಂದ ಕಳ್ಸೋಣ ಅಂತಂದೇಳಿ ಎಲ್ಲ ಮಾತಾಡ್ಕೊಂಡಿದ್ದೀವಿ.
ಅಣ್ಣ, ಈ ಗಣೇಶ ತಂದಿದ್ದು ಬೆಂಗಳೂರಿಂದ. ನಾವೊಂದು 3 ತಿಂಗಳು ಮುಂಚೆಗಡೆ ಆರ್ಡರ್ ಕೊಟ್ಟಿದ್ವಿ. ನಮ್ಮ ಬ್ರದರ್ KTG Nayak ರಾಜ ಅವರು ಅಲ್ಲೇ ಆರ್ಡರ್ ಕೊಡ್ತಿದ್ರು ಪ್ರತಿ ವರ್ಷ 3 ವರ್ಷದಿಂದ. ಈ ವರ್ಷ ನಾವು ಅವ್ರ ಜೊತೆಗೆ ಹೋಗಿ ಆರ್ಡರ್ ಕೊಟ್ಟು ಜೊತೆಗೆ ತಗೊಂಬಂದೋಣ. ಈ ಗಣೇಶ ಕಾಸ್ಟ್ ಬಂದು 1,40,000 ಅಣ್ಣ. ತಂದಿದ್ದೆಲ್ಲ ಸೇರಿ ಟ್ರಾನ್ಸ್ಪೋರ್ಟ್ ಸೇರಿ 1,60,000 ಅಣ್ಣ. ಗಣೇಶ ವಿನಾಯಕ್ ಆರ್ಟ್ಸ್ ಅಂತ ಅಣ್ಣ ತಗೊಂಬಂದಿದ್ದು, ಮರ್ಸಂದ್ರ, ಬೆಂಗಳೂರು ಅಣ್ಣ. ಇದು ಗಣೇಶ ಮಹಾರಾಜ ಥೀಮಲ್ಲಿದೆ ಅಣ್ಣ. ನಮಗೆ ನೋಡಿದಷ್ಟೊತ್ತಿಗೆ ಬರ್ತಿ ಇಷ್ಟ ಆತಣ್ಣ. ಹೋಗಿದ್ದು ಇಬ್ಲಾರೆ ಅಣ್ಣ. ಭಾರಿ ಚರ್ಚೆ ಮಾಡಿ ಆರ್ಡರ್ ಕೊಟ್ಟೋಣ. ಫಸ್ಟ್ ಟೈಮು ದೂರದಿಂದ ಟ್ರಾನ್ಸ್ಪೋರ್ಟ್ ಮಾಡಿದ್ದಣ್ಣ. ಆದರೂ ಭಾರಿ ಕಷ್ಟಪಟ್ಟು ಏನೋ ಹರಸಾಹಸ ಮಾಡಿ ತಗೊಂಬಂದೀವಣ್ಣ ಗಣೇಶನ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವಿಜಯ್ ಅಂತ. ಸಣ್ಣ ಮಕ್ಕಳಿದ್ವಿ ಅವಾಗಿಂದ ನಾವು ಗಣೇಶ ಸ್ಟಾರ್ಟ್ ಮಾಡಿದ್ದು. ಫಸ್ಟು ನಾವು ಸ್ಟಾರ್ಟ್ ಮಾಡಿದ್ದು ಹೆಂಗೆ ಅಂದರೆ ಗರಿಯಿಂದ, ತೆಂಗಿನ ಮರ ಗರಿಯಿಂದ ಫಸ್ಟ್ ಸ್ಟಾರ್ಟ್ ಮಾಡಿ ಇಷ್ಟು ಬೆಳವಣಿಗೆ ಮಾಡಿದ್ವಿ. ಇನ್ನೂ ಮುಂದಿನ ವರ್ಷ ಇನ್ನೂ ಹೆಚ್ಚಿದಾಗಿ ಮಾಡ್ಬೇಕಂತೇಳಿ ಕೇಳ್ಕೊಳ್ತಿದ್ವಿ. ಶ್ರೀ ರಾಮಸೇನೆ ಸಂಘಟನೆ ಹುಡುಗರು ಏನಾದಾರೆ ಅಂದರೆ ಎಲ್ಲ ಪ್ರತಿಯೊಂದು ಎಷ್ಟು ಕೆಲಸ ಅಂತಂದರೆ ಹಗಲು ರಾತ್ರಿ ಇಡೀ ಒಂದು ತಿಂಗಳಾತ್ ನಾವು ಅಡ್ಡಾಡಕತ್ತಿ ಎಲ್ಲ ಪ್ರತಿಯೊಂದು ಕೆಲಸ ಮಾಡ್ಕಂತ ಈ ಲೆಕ್ಕ ತಗೊಂಡಿವಿ. ಈ ಥರ ಗಣೇಶ ನಾವು ಯಾಕೆ ತಗೊಂಬಂದ್ವಿ ಅಂದರೆ Davanagere ಯಲ್ಲಿ ಯಾರೂ ತಂದಿಲ್ಲ ಈ ಥರ ಗಣೇಶ. ಈ ಥರ ಗಣೇಶ ಮಾಡ್ಬೋದು ಅಂತೇಳಿ ನಾವು ಒಂದು ಉದಾಹರಣೆ ತೋರಿಸಿದ್ವಿ davanagere ಜನಕ್ಕೆ. ಮುಂದಿನ ದಿನಗಳಲ್ಲಿ ಅಂದರೆ ಮುಂದಿನ ವರ್ಷದಲ್ಲಿ ಇನ್ನೂ ದೊಡ್ಡದಾಗಿ ಮಾಡ್ತೀವಿ, ನೋಡೋಣ ಮುಂದಿನ ಸರಿ.
ಅಣ್ಣ, ಈ ಗಣೇಶ ಬೆಂಗಳೂರಿಂದ ತಂದಿದ್ದು ನಾವು. ಪ್ರತಿಯೊಬ್ಬರು ಈ ಏರಿಯಾದಲ್ಲೇ ಈ ಥರ ಗಣಪ ಯಾರೂ ತಂದಿಲ್ಲ, ಇಷ್ಟು ವರ್ಷದಲ್ಲಿ ಯಾರೂ ತಂದಿಲ್ಲ. ಇದು ಮೊಟ್ಟ ಮೊದಲ ಬಾರಿ ಈ ಏರಿಯಾದಲ್ಲಿ ಇದೇ ಥರ ಗಣಪ. ಎಲ್ಲರೂ ಪ್ರತಿಯೊಬ್ಬರು ಯಾರೇ ಬಂದ್ರು ಗಣೇಶನ ಹತ್ರ ಬಂದು ಒಂದು ಫೋಟೋ ತೆಗೆಸ್ಕೊಳ್ಳಿಲ್ಲ ಅಂತೂ ಹೋಗ್ತಿಲ್ಲ. ಎಲ್ಲರೂ ಚೆನ್ನಾಗೈತೆ ಚೆನ್ನಾಗೈತೆ ಅಂತಲೇ ಹೇಳುತ್ತದೆ. ಹಾಗೆ ಈ ಗಣೇಶನ ಸ್ಪೆಷಾಲಿಟಿ ಬಂದು ಸ್ಟೋನ್ ವರ್ಕ್. ಈ ಸ್ಟೋನ್ ವರ್ಕ್ ಇಡೀ Davanagere ಯಲ್ಲಿ ಯಾವ ಗಣಪನೂ ಮಾಡಿಲ್ಲ. ಎಲ್ಲರೂ ಭಾಳ ಚೆನ್ನಾಗೈತೆ ಅಂತಲೇ ಹೇಳಿದ್ರು. ಮುಂದಿನ ವರ್ಷ ಇದಕ್ಕೂ ಚೆನ್ನಾಗಿ ಮಾಡಬೇಕು, ನಿಮ್ಮೆಲ್ಲರ ಪ್ರೋತ್ಸಾಹ ನಮಗಿರ್ಬೇಕು.
ಓ, ನಾಳೆ ಹೋಳಿಗೆ ಊಟಕ್ಕೆಲ್ಲ ರೆಡಿ ಮಾಡ್ಕೊಂತೀರಾ? ಅಂದ್ರೆ ರಾತ್ರಿಯಿಂದಾನೇ ಸ್ಟಾರ್ಟ್ ಮಾಡ್ಕೊಂತೀರಾ?
ರಾತ್ರಿಯಿಂದನೇ ಸ್ಟಾರ್ಟ್ ಮಾಡ್ಕೊಂತೀವಿ. ಯಾಕಂದ್ರೆ ಸುಮಾರು ಒಂದು 4,000 ರಿಂದ 5,000 ಜನದ ಮೇಲೆ ಆಗುತ್ತೆ. ಅದಕ್ಕೋಸ್ಕರನೇ ನಾವು ರಾತ್ರಿಯಿಂದನೇ ಎಲ್ಲ ಪ್ರಿಪ್ರೇಷನ್ ಎಲ್ಲ ರೆಡಿ ಮಾಡ್ಕೊಂತೀವಿ. ಇಲ್ಲಿರೋ ಎಲ್ಲ ಮೀನ್ಸ್ ಮನೆಯವರಾಗ್ಲಿ ಅವರಾಗ್ಲಿ ಎಲ್ಲರೂ ಅವರೇ ವಾಲಂಟಿಯರ್ ಬಂದು ಎಲ್ಲ ಕೆಲಸ ಮಾಡ್ತಾರೆ. ಇವರು ಮೇನ್ ಭಟ್ರುಗಳು ಇವರು ಎಲ್ಲ.
ನಮಸ್ತೆ ಬ್ರೋ, ನೀವೆಲ್ಲ ಎಲ್ಲಿಯವರು?
ಕೆರ್ಲೆಕ್ನಳ್ಳಿ.
ಇದು ಕರ್ಲೆಕ್ನಲ್ಲಿ.
ಕೆರ್ಲೆಕ್ನಳ್ಳಿ.
ಯಾವ ಊರ ಹತ್ರ?
ಇಲ್ಲಿ ಆನ್ಬಿಡುತ್ತೆ.
ಅನ್ಗೋಡ. ನಿಮ್ದು?
ನಮ್ದು ಅದೇ ಸರ್.
ನಿಮ್ದು ಸೇಮಾ? ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ನೀವು ಅಡುಗೆ?
ನಾವು 8 ವರ್ಷ ಆಯ್ತು.
8 ವರ್ಷ ಆಯ್ತಾ?
ಸುಮಾರು ಇದು ಈಗ ಈ ಗಣಪತಿಗೆ 8 ವರ್ಷದಿಂದಲೂ ಇವರೇ ಮಾಡ್ತಾ, ಸತತವಾಗಿ 8 ವರ್ಷದಿಂದ ಇವರೇ ಮಾಡ್ತಾ ಇದ್ದಾರೆ.
ಓ, ನಿಮ್ದು ಗಣಪತಿಗೆ 8 ವರ್ಷದಿಂದ ಇವರೇ ಬರ್ತಿರೋದಾ?
ಇವರೇ ಫಿಕ್ಸ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಆದ್ರೆ ನಾಳೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ನಿಮ್ದು?
12:30ರಿಂದ ನಾವು ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡೋಣ ಅಂತ ಇದೀವಿ. 12:30ರಿಂದ ಊಟ ಸ್ಟಾರ್ಟ್ ಮಾಡ್ತೀವಿ.
ಇದು ಸಾಂಬಾರು.
ಅದು
ಹಾಂ ಹಾಂ, ಇದು ಹೂರ್ಣಕ್ಕೆ ಗೊತ್ತಾಯ್ತು.
ಹೋಳಿಗೆ ಹೋಳಿಗೆ.
ಹಾಂ ಹಾಂ, ಹೆಚ್ಚು ಕಮ್ಮಿ ಒಂದು 4-5 ಸಾವಿರ ಜನಕ್ಕೆ ನಾಳೆ.
ಹೌದು, 4-5 ಸಾವಿರ ಜನಕ್ಕೆ. ಇನ್ನ ಜಾಸ್ತಿ ಬಂದ್ರೂನು ಅವ್ರಿಗೆಲ್ಲ ಪ್ರಿಪ್ರೇಷನ್ ಮಾಡಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದೀವಿ.
ಹ್ಞೂ ಹ್ಞೂ ಹೆಚ್ಚಿಗೆ ಆದರೆ.
ಹೌದು, ಇನ್ನ ಈಗ ಬಂದಿರೋರು ಬರೀ ಇಬ್ಲಾರೆ ಭಟ್ರು.
ಹ್ಞೂ
ಈಗ ಬೆಳಗ್ಗೆಗೆ ಏನಿಲ್ಲ ಅಂದ್ರೂ 7-8 ಜನ ಇರ್ತಾರೆ.
ಹ್ಞೂ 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 ಹ್ಞೂ
ಯಾಕಂದ್ರೆ 4-5 ಸಾವಿರ ಜನಕ್ಕೆ ಮಾಡ್ಬೇಕು ಅಂದ್ರೆ ಒಬ್ರು ಕೈಗೆ ಏನು ಆಗಲ್ಲ, ಇಬ್ಲಾರ್ ಕೈಗೆ ಆಗಲ್ಲ.
ಆಗಲ್ಲ ಆಗಲ್ಲ.
ಹಾಗಾಗಿ ಇದು ಎಷ್ಟೆಲ್ಲ ಇವ್ರದ್ದು ಇನ್ನೊಂದು ಹಿನ್ನೆಲೆ ಏನಂದ್ರೆ, ಇವ್ರು ದೊಡ್ಡ ದೊಡ್ಡ ಅಡಿಗೆಗಳನ್ನ ದೇವಸ್ಥಾನದಲ್ಲಿ ಮಾಡ್ತಾರಲ್ಲ, ದೊಡ್ಡ ದೊಡ್ಡ ಅಡಿಗೆಗಳನ್ನ ಮಾಡಿರೋದು.
ಓಕೆ.
ಇಲ್ಲಿಂದ ನಾವು ಗುಲ್ಬರ್ಗ ಎಲ್ಲ ಕರ್ಕೊಂಡು ಹೋಗಿದೀವಿ. ಸುಮಾರು ಒಂದು 10-12 ಸಾವಿರ ಜನದ ಮೇಲೆ ಜನ ಸೇರೋ ಜಾಗದಲ್ಲೂ ಮಾಡ್ತಾ ಇದ್ದಾರೆ.
ಸೊ ಯಾರ್ಯಾರು ವಿಡಿಯೋ ನೋಡ್ತೀರಾ, ನಾಳೆ ಬನ್ನಿ, ನೀವು ಸಹ ಬಂದು ಪ್ರಸಾದನ ಸ್ವೀಕರಿಸಿ ಅಂತ ಹೇಳ್ತೀನಿ. ಇನ್ನು ಇವ್ರಿಗೆ ಇದೇ ಥರ ಸಪೋರ್ಟ್ ಮಾಡ್ತಾ ಹೋಗಿ, ಹಾಗೆ ನನ್ನ ಪೇಜ್ನ ಸಹ ಫಾಲೋ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ನಾ ದಾವಣಗೆರೆಗೆ ಎಲ್ಲಿ ಹೋಳಿಗೆ ಮಾಡಿಸಿದ್ದಿಲ್ಲ, ಈ ಹುಡ್ರು ಹೋಳಿಗೆ ಮಾಡಿಸಿದ್ದಾರೆ.
ಅಂದರೆ ಗಣೇಶನ ಹಬ್ಬಕ್ಕೆ, ಅಂದರೆ ದಾವಣಗೆರೆಯಲ್ಲಿ ಗಣೇಶನ ಹಬ್ಬದಲ್ಲಿ ಯಾರೂ ಸಹ ಹೋಳಿಗೆ ಮಾಡಿಸಿಲ್ಲ ಅಂತೆ.
ಗಣೇಶನ ಹಬ್ಬಕ್ಕೆ ಹೋಳಿಗೆ ಮಾಡಿಸಿ, ಗಣೇಶನ ಹಬ್ಬಕ್ಕೆ
ಇದೇ ಫಸ್ಟ್ ಟೈಮ್ ಅಂತೆ ದಾವಣಗೆರೆಯಲ್ಲಿ
ಇದೇ ಫಸ್ಟ್. ಎಲ್ಲ ಗೋಧಿ ಪಾಯಸ, ಅನ್ನ ಸಾಂಬಾರು, ಮುಳಗ ಪಲ್ಯ ಈ ತರ ಎಲ್ಲ ಮಾಡಿಸಿದ್ರು. ಇವರು ಹೋಳಿಗೆ ಮಾಡಿಸಿದ್ದಾರೆ. 4000 5000 ಜನಕ್ಕೆ ಅಂದ್ರೆ ಬಹಳ ಹೆವಿನೇ ಹೋಳಿಗೆ ಮಾಡಿಸೋದು. ರಿಸ್ಕ್, ಬಹಳ ರಿಸ್ಕ್ ಆಗುತ್ತೆ. ಆದ್ರೆ ಇವರು ರಿಸ್ಕ್ ತಗೊಂಡ್ ಮಾಡ್ತಿದ್ದಾರೆ ಹೋಳಿಗೆ ಊಟ.
ನಾವು ಪ್ರತಿ ವರ್ಷ ಬೇರೆ ಬೇರೆ ಥರ ಮಾಡ್ತಿರ್ತೀವಿ. ಅಚ್ಚ ಹೋದ ವರ್ಷ, ಅದ್ರ ಹೋದ ವರ್ಷ ಎಲ್ಲ ಪ್ರತಿ ವರ್ಷ ಒಂದೊಂದು ವೆರೈಟಿ ಮಾಡ್ತೀವಿ ಊಟದ ಪ್ರಸಾದಕ್ಕೋಸ್ಕರ. ಈ ವರ್ಷ ಹೋಳಿಗೆ ಮಾಡ್ತಾಯಿದ್ದೀವಿ. ನಿನ್ನೆ ದೋಸೆ ಇತ್ತು, ನಾಳೆ ಹೋಳಿಗೆ ಇರುತ್ತೆ, ಹಾಗೂ ಅನ್ನ ಸಾಂಬಾರು ಇರುತ್ತೆ, ಚಿತ್ರಾನ್ನ ಇರುತ್ತೆ, ವೆರೈಟಿ ಇರುತ್ತೆ. ನೀವೆಲ್ಲರೂ ಬರಬೇಕು, ಎಲ್ಲರೂ ಬಂದು ಪ್ರೋತ್ಸಾಹಿಸ್ಬೇಕು. ಈ ವರ್ಷ ದಾವಣಗೆರೆಯಲ್ಲಿ ಎಲ್ಲೂ ಆಲ್ಮೋಸ್ಟ್ ಯಾರೂ ಹೋಳಿಗೆ ಮಾಡಿಸಿಲ್ಲ, ನಾವೇ ಫಸ್ಟ್ ಟೈಮ್ ಅನ್ಸುತ್ತೆ ಮಾಡಿಸ್ತಿರೋದು.
ಹೋಳಿಗೆ ಮಾಡಿ.
ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸಬೇಕು. ಧನ್ಯವಾದ.